ಏನು ಬೆಲೆ ಕಟ್ಟಿದ್ಯಾ?
ಇವು ಹನ್ನೆರಡು ಸಾವಿರದಂಗೆ ಕಟ್ಟಿದ್ದೀವಿ.
ಹನ್ನೆರಡು ಸಾವಿರ. ಹಾಂ, ಎಲ್ಲ ಟಗರಲ್ವಾ?
ನೋಡ್ಬಿಟ್ಟು ತಗೊಂಡು ಹೋಗ್ಬೇಕು ಮರಿ. ನಂಬರು ಕೊಡ್ತಾರೆ ಇವ್ರದ್ದು.
ಆಯ್ತು ಆಯ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
Nine six eight six two five seven double two nine two nine
Nine six eight six two five seven double seven double two Naina? ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಗುಬ್ಬಿಯ ಎ ಪಿ ಎಂ ಸಿ ಯಾರ್ಡಲ್ಲಿ ಮರಿ ಸಂತೆ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರು ಕೂಡ ನಡೆಯುತ್ತೆ. ಗುಬ್ಬಿ ಸಂತೆ, ಮರಿ ಸಂತೆ K S R T C bus ನಿಲ್ದಾಣದ ಹತ್ತಿರ A P M C yard ಇದೆ, ಅಲ್ಲಿ ಸಂತೆ ನಡೆಯುತ್ತೆ. ಈ ಸಂತೆಗೆ ಅನೇಕ ತಳಿಗಳು ಬರ್ತವೆ, ಉತ್ತಮವಾದ ತಳಿ ಬರ್ತವೆ, ಮೇಕೆಗಳು ಬರ್ತವೆ, ಕುರಿಗಳು ಬರ್ತವೆ. ಇಲ್ಲಿ ಸುತ್ತಮುತ್ತಲಿನ ಜನರು ಈ ಸಂತೆಯ ಭಾಗ ಆಗ್ತಾರೆ ಮತ್ತು ಬೇರೆ ಬೇರೆ ಕಡೆಯಿಂದನೂ ಕೂಡ ಜನ ಇಲ್ಲಿಗೆ ಬರ್ತಾರೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಇವತ್ತಿನ ಕುರಿ ಮೇಕೆಯ ಬೆಲೆಯನ್ನ ದಾಖಲೀಕರಣ ಮಾಡೋಣ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರನಾ?
ಹ್ಞೂ ಹ್ಞೂ, ತಗರುಗಳು ಇಡ ಮಾಡಿಸಿದ್ವಿ.
ಟಗರ?
ಏನ ಬಾಸ್ ಎಲ್ಲ ವಿಡಿಯೋ ಮಾಡ್ಕೊತಾವ್ರೆ, ಯಾವ್ಯಾವ ಹೆಂಗಂಗವೆ.
ಇಲ್ಲ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ.
ಹಾ, ಬಿಸಿ ಸಂತೆ ಒಳಗೆ ನಡೀತಾ ಐತೆ, ಬಜಾರ್ ಐತೆ.
ಹ್ಮ್ ಹ್ಮ್ ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ? ಬೆಲೆ ಎರಡಕ್ಕೆ?
ಎರಡು ನಲವತ್ತೆರಡು.
ಹಾ, ನಲ್ವತ್ತೆರಡ. ಎಲ್ಲ ಟಗರಲ್ವಾ?
ಟಗರು.
ಯಾವ ಕಡೆ ಮರಿ ಸರ್ ಇದು?
ಇದು ಹಾಗಲವಾಡಿ.
ಆಗಲ್ವಾಡಿ ಮರಿ. ಹಾಂ ಹಾಂ, ಅದಕ್ಕೆ ತುಂಬಾ ಸಪ್ರೇಟ್ ಇದೆ ಇದು. ಹಾಂ, ಮಳೆ ಆಯ್ತಾ ಊರ್ ಕಡೆ?
ಮಳೆ ಚೆನ್ನಾಗಿದೆ,
ಎಲ್ಲ ಕಡೆ ಮಳೆ ಆಗಿದೆ ಅಲ್ವಾ?
ಮಳೆ ಐತೆ.
ಸುಮಾರು ನೀವೇನು ಬೆಲೆ ಕಟ್ಟಿದ್ದೀರಾ ಟಗರಿಗೆ?
ಐವತ್ತು ಸಾವಿರ ಹೇಳ್ತೀವಿ ಸರ್.
ಎರಡಕ್ಕ? ಎರಡಕ್ಕೆ ಐವತ್ತು ಸಾವಿರ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾಂ, ನಲ್ವತ್ತೈದು.
ಬೆಲೆ ಒಂದಕ್ಕೆ? ಹಾಂ, ನಲವತ್ತೈದಾ? ಎಲ್ಲ ಟಗರ?
ಅಣ್ಣ ಯಾವ್ದು ಪೇಜ್ ಇದು?
ಹಾಂ, ಇದು ಅಗ್ರಿ ಅನಿಮಲ್ಸ್. ಅಗ್ರಿ ಅನಿಮಲ್ಸ್
ಇಷ್ಟರೆಲ್ಲ ಐತಾ?
ಹ್ಞೂ, ಯೂಟ್ಯೂಬಲ್ಲಿ ಐತಲ್ಲ ನೋಡಿ, ನೋಡಿಲ್ಲಿ ಅಗ್ರಿ ಅನಿಮಲ್ಸ್.
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತ್ಮೂರು.
ಮೂವತ್ತ್ಮೂರು. ವಾತ
ಓ ಹಾಂ.
ಯಾವೆಲ್ಲ ಬಂದಿದ್ದೀರಾ?
ಹ್ಞೂ, ಬೆಳಿಗ್ಗೆನೆ ಬಂದವನೇ.
ಹೌದಾ?
ಹ್ಞೂ
ನಾನು ಇದಕ್ಕೆ ಹೋಗಿದ್ದೆ, ಕೆ ಜಿ ಟೆಂಪಲ್.
ಹಾಂ ಹಾಂ
ಅಲ್ಲಿ ದನಗಳ ಸಂತೆ ಇತ್ತಲ್ಲ, ಮಾರಾಟ ಮಾಡ್ಕೊಂಬಂದೆ.
ಹಾಂ ಹ್ಞೂ
ಎಲ್ಲ ಬಂದವರಾ?
ಬಂದವ್ರು ಬಂದವ್ರೆ. ಅದೇ ನಾಮಯ್ಯ ನಾನು ಅವರಿಬ್ಬರೇ ತಾನೇ ಇವಾಗ, ಅವ್ರು ಇನ್ಯಾರು ಬರಲ್ಲ.
ಹೌದಾ? ಬರಲ್ವಾ? ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಇವು ಹದಿನೈದು ಸಾವಿರದಂಗೆ.
ಹದಿನೈದು ಅಲ್ಲ?
ಹ್ಞೂ, ಮೂವತ್ತು ವಾತ್ ಮರಿ.
ಮೂವತ್ತು. ವಾತ್ ಮರಿ ಅಲ್ವಾ? ಹ್ಞೂ, ಚೆನ್ನಾಗಿದೆ.
ಹ್ಞೂ,
ಮಳೆ ಆಯ್ತಾ ಊರ ಕಡೆ?
ಮಳೆ ಆಗಿದೆ, ನಿನ್ನೆ ಇಲ್ಲ, ಎರಡು ದಿನ ಇಲ್ಲ.
ಅಲ್ವಾ? ಹಾಂ, ಒಂದೆರಡು ದಿನ ಇಲ್ಲ.
ಇಲ್ಲ, ಎರಡು ದಿನ ಅಲ್ಲ, ನಿನ್ನೆ ಒಂದು ದಿವಸ ಇಲ್ಲ.
ಹೌದಾ?
ಹ್ಞೂ
ಹಾಂ, ಬಂದವ್ರೆ.
ಹ್ಞೂ ಹ್ಞೂ
ಬಂದೆ, ಎಲ್ಲ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಟೀ ಕುಡಿಯೋಣ. ಹಾಂ,
ಅವ್ರು ಕೇಳಿದ್ರೆ ಕೊಡಬೇಕು, ಹತ್ತು ಸಾವಿರ ಕೇಳ್ತಾರೆ.
ಏನು ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ಮೂರ ಹೇಳ್ತದೆ.
ಇಪ್ಪತ್ತ್ಮೂರು. ಹಾಂ, ಚೆನ್ನಾಗಿದಾವಲ್ರಿ. ವಾ, ಎಲ್ಲ ಹೋಲ್ಸೇಲ್ ಆಗಿ ತೊಗೋಬೋದು, ಹಂಗಿದೆ ಮಾಲಿದು. ಹಾಯ್.
ಏನು ಎರಡೇ ಇಟ್ಕೊಂಡಿದ್ದೀರಾ?
ಹಾಂ.
ಹೋಯ್ತಾ ವ್ಯಾಪಾರ ಆಯ್ತಾ?
ಹಾಂ, ಒಯ್ಯ. ಹ್ಞೂ.
ಏನು ಬೆಲೆ ಕಡೆ ಎರಡಕ್ಕೆ?
ಐವತ್ಮೂರು ಹೇಳಿದ್ದೀವಿ.
ಹಾಂ, ಐವತ್ಮೂರು.
ಐವತ್ಮೂರು.
ಏ ಸಂತೆ ಜೋರಾಗಿ ಸೇರಿದೆ ಇವತ್ತು. ಮುಂದಿನ ವಾರನೂ ಜೋರಾಗಿ ಸೇರುತ್ತೆ.
ಹಾಂ ಹಾಂ, ಮುಂದಿನ ವಾರ ಆಲೆ ಹಬ್ಬ ಅಲ್ವಾ?
ಹ್ಞೂ, ಹದಿನಾರು ಹದಿನೇಳಕ್ಕೆ
ಸೋಮವಾರನೇ ಅಲ್ವಾ?
ಸೋಮವಾರ ಮಂಗಳವಾರ. ಇವು ಮಂಗಳವಾರ ಸಿಗುತ್ತೆ. ಮಂಗಳವಾರ ಬ ತುಮಕೂರ್ದು ಸಂತೆ ಸಿಗುತ್ತೆ.
ಹಾಂ.
ಮಂಗಳವಾರ ಸಿಗುತ್ತೆ, ಕುಣಿಗಲ್ ಸಿಗುತ್ತೆ. ನೋಡಿದೆ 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 ನೋಡ್ ನೋಡಿದೆ ನೋಡಿದೆ ಹಿಡ್ದೆ ಹಿಡ್ದೆ.
ಬಿಡು ಬಾರಲ್ಲಿ ಇವತ್ತು ನನ್ಗೇನು ಬಿಡು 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 ಇವತ್ತೆಲ್ಲ ತಗೊಂಡು ಬಿಡ ಸರನ ಬಿಡ ಪಾಪ ಕಿತ್ತ ಬಿಡ ಬಿಡ ಆಗಿದವ.
ಏನ್ ಬೆಲೆ ಕಟ್ಟಿದಾರ? ಬೆಲೆ ಒಂದಕ್ಕೆ ವಾತ ಅಲ್ವಾ ಇದು?
ಹಾ, ಅವ್ರಿಗೆ ಗೊತ್ತು, ನಾವು ಡ್ರೈವರ್.
ಏನ್ ಬೆಲೆ? ಹೌದು, ಸರಿ ಸರಿ, ಬಿಡಿ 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 ಬಿಡಿ.
ಹಾ, ಇವರ
ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ ಹದಿನಾಲ್ಕುವರೆ ಅದೇ.
ಹದಿನಾಲ್ಕೂವರೆ. ಹ್ಮ್, ವಾತ ಅಲ್ವಾ?
ಹಾ ಮಾತಾ.
ಹ್ಮ್, ಚೆನ್ನಾಗಿದೆ ಮರಿ. ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ? ಬೆಲೆ ಎರಡಕ್ಕೆ ನಲವತ್ತು ಸಾವಿರ.